ಹತ್ತನಿ ಪುರಸಭೆಯ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಇಪ್ಪತ್ತೇಳು ಜನ ಸದಸ್ಯರಿದ್ದು ಎರಡು ಮೂರು ದಿವಸದಿಂದ ಭಾಳಷ್ಟು ಚರ್ಚೆಗಳಾಗಿ ಅಂತಿಮವಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ಇವತ್ತು ಸರ್ವಾನುಮತದಿಂದ ಎಲ್ಲ ಮುಖಂಡರು ಮತ್ತು ಸದಸ್ಯರ ವಿಶ್ವಾಸವನ್ನು ಪಡ್ಕೊಂಡು ಅಧ್ಯಕ್ಷ ಸ್ಥಾನಕ್ಕೆ ಶಿವಲೀಲಾ ಸದಾಶಿವ ಬುಟಾಳೆ ಹಿರಿಯ ಅವರು ಅವರನ್ನು ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ಭುವನೇಶ್ವರಿ ವೀರಪ್ಪ ಯಂಕಚ್ಚಿ ಇವರನ್ನು ಉಪಾಧ್ಯಕ್ಷರನ್ನಾಗಿ ಇವತ್ತು ನಾಮಪತ್ರವನ್ನು ಇವತ್ತು ಸಲ್ಲಿಸ್ತೀವಿ ಹನ್ನೊಂದು ಗಂಟೆಗೆ ನಾಮಪತ್ರ ಸಲ್ಲಿಸ್ತಕ್ಕಂಥ ಪ್ರಕ್ರಿಯೆ ಮುಗಿದ ಮೇಲೆ ಒಂದು ಗಂಟೆಗೆ ಅಧಿಕೃತವಾಗಿ ಘೋಷಣೆ ಆಗುತ್ತೆ ಮುಂದಿನ ಮೂವತ್ತು ತಿಂಗಳವರೆಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇಪ್ಪತ್ತೇಳು ಜನರನ್ನು ಒಟ್ಟಿಗೆ ಕರ್ಕೊಂಡು ಹೋಗುವಂಥ ಜವಾಬ್ದಾರಿಯನ್ನು ಕೂಡ ತಗೊಂಡಿದ್ದಾರೆ ಮತ್ತು ಇಪ್ಪತ್ತೇಳು ವಾರ್ಡ್ಗಳ ಸಮಗ್ರ ಅಭಿವೃದ್ಧಿ ಹತಣಿ ಪಟ್ಟಣದ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಈ ಒಂದು ಅವಿರೋಧ ಆಯ್ಕೆಯನ್ನು ನಾವೆಲ್ಲರೂ ಕೂಡ ಕೊಂಡು ಮಾಡ್ಕೊಂಡಿದ್ವಿ ಅಥಣಿ ಪಟ್ಟಣದ ಒಂದು ಇತಿಹಾಸ ಇದೆ ಭಾಳ ವರ್ಷಗಳ ಹಿಂದೆ ನೂರ ಮೂವತ್ತ್ನಾಲ್ಕರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥದ್ದು ಭಾಳ ಹಳೆಯವಾಗಿರ್ತಕ್ಕಂಥ ಇದೊಂದು ಪುರಸಭೆ ಇರೋದರಿಂದ ಅತನಿ ಕೂಡ ಇವತ್ತು ಭಾಳಷ್ಟು ಯೋಗದಲ್ಲಿ ಇವತ್ತು ಇದೆ ಆ ಒಂದು ನಿಟ್ಟಿನಲ್ಲಿ ಎಲ್ಲ ಮೂಲಭೂತ ಸವಲತ್ತುಗಳನ್ನು ಎಲ್ಲಿ ಒಕ್ಕಟ್ಟಿರುತ್ತೋ ಅಲ್ಲಿ ಯಶಸ್ವಿ ಇರುತ್ತೆ ಎಲ್ಲಿ ಯಶಸ್ವಿ ಆಗುತ್ತೋ ಅಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಈಗಾಗಲೇ ನೂರ ಹದಿನೆಂಟು ಕೋಟಿ ರೂಪಾಯಿ ನೀರಿನ ಯೋಜನೆ ಇರ್ಬೋದು ಜೋಡಿಕೆರೆ ಅಭಿವೃದ್ಧಿ ಇರ್ಬೋದು ನಾಲಾ ಅಭಿವೃದ್ಧಿ ನಿಗಮ ಇರ್ಬೋದು ಇವೆಲ್ಲವನ್ನು ಕೂಡ ನಾವು ಗಮನದಲ್ಲಿಟ್ಟುಕೊಂಡು ಇವತ್ತು ಪಕ್ಷ ಭೇದವನ್ನು ಬಿಟ್ಟು ಅನೇಕ ಜನ ಭಾರತೀಯ ಜನತಾ ಪಕ್ಷದಿಂದ ಆರಿಸಿ ಬಂದಿರತಕ್ಕಂಥ ಸದಸ್ಯರು ಇದ್ರೂ ಕೂಡ ಪಕ್ಷೇತರಾಗಿ ಆಯ್ಕೆ ಆಗಿರ್ತಕ್ಕಂಥವ್ರು ಇದ್ರೂ ಕೂಡ ಒಂದು ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಇವತ್ತು ಎಲ್ಲರೂ ಕೂಡಿಕೊಂಡು ಒಟ್ಟಿಗೆ ಇಟ್ಕೊಂಡು ಇವತ್ತು ಏನು ಭಾರತೀಯ ಜನತಾ ಪಕ್ಷದಿಂದ ಆರಿಸಿ ಬಂದಿದ್ರು ನಾನು ಆ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನು ಸೇರಿದಾಗ ಅವರೆಲ್ಲರೂ ಕೂಡ ಸರ್ವಾನುಮತದ ನನ್ನ ಜೊತೆಗೆ ಕೈ ಜೋಡಿಸಿ ನಮ್ಮ ಪಕ್ಷದಲ್ಲಿ ಅವರು ಈಗಾಗಲೇ ಅಧಿಕೃತವಾಗಿ ಸೇರ್ಪಡೆ ಆಗದೇ ಇದ್ದರೂ ಕೂಡ ಅವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ ನಮ್ಮಲ್ಲಿ ಯಾವುದೇ ಥರದ ಭೇದ ಭಾವ ಮತ್ತು ಅನ್ಯತಾ ಭಾವಿಸ್ತಕ್ಕಂಥ ಯಾವುದೇ ವಿಷಯಗಳಿಲ್ಲ ಇದನ್ನೆಲ್ಲರೂ ಕೂಡಿಕೊಂಡು ಒಟ್ಟಾಗಿ ಅಭಿವೃದ್ಧಿ ದೃಷ್ಟಿಯಿಂದ ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ ಇದಕ್ಕೆ ನಗರದ ಸಾರ್ವಜನಿಕರು ಮತ್ತು ಮುಖಂಡರು ಕೂಡ ಇದಕ್ಕೆ ಸಹಕಾರವನ್ನು ಕೊಡ್ತಾರೋ ಅಂತಕ್ಕಂಥ ಸಂಪೂರ್ಣ ಭರವಸೆ ಇದೆ ಒಂದು ಅಭಿವೃದ್ಧಿ ಪಥದಲ್ಲಿ ನಾವೆಲ್ಲರೂ ಕೂಡ ಹೋಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿದ್ದು ಬಯಸ್ತೀವಿ